ಶ್ರೀಮದ್ಭಾಗವತ ಸಪ್ತಾಹ ಪ್ರವಚನ ಶ್ರೀಯುತ ಕೇಕಣಾಜೆ ಕೇಶವ ಭಟ್.
ಸ ಸಾಧು ಮೇನೆ ನ ಚಿರೇಣ ತಕ್ಷಕಾನಲಂ ಪ್ರಸಕ್ತಸ್ಯ ವಿರಕ್ತಿ ಕಾರಣ. ಇದಕ್ಕೆ ಇನ್ನು ಈ ಸಂಪತ್ತಿನಿಂದ ನನಗೆ ವಿರಕ್ತಿ ಬರಬೇಕು ಅಂತ ಆದರೆ ತಕ್ಷಕ ಬಂದೇ ಕಚ್ಚಬೇಕಷ್ಟೆ. ಕೃಷ್ಣಾಂಘ್ರಿ ಸೇವಾ ಮಧಿಮನ್ಯಮಾನಃ ಉಪಾವಿಶತ್ ಪ್ರಾಯಂ ಅಮರ್ತ್ಯನದ್ಯಾಂ. ಸರಿ, ಇನ್ನು ಹಾಗಾದ್ರೆ ನಾ ಮಾಡಬೇಕಾದ್ದೇನೋ? ಕೃಷ್ಣಾಂಘ್ರಿ ಸೇವಾಂ ಅಧಿಮನ್ಯಮಾನಃ. ಇನ್ನು ನನಗೆ ಈ ಒಂದು ವಾರದ ಒಂದು 7 ದಿವಸಗಳ ಕಾಲದ ಜೀವಿತಾವಧಿ ಇರುವುದು, ಈ ಇರುವಂತಹ 7 ದಿವಸಗಳ ಜೀವಿತಾವಧಿಯಲ್ಲಿ ನಾನು ಕೃಷ್ಣಾಂಘ್ರಿ ಸೇವೆಯನ್ನು ಮಾಡಬೇಕು. ಹಾಗಾದರೆ ಹೇಗೆ ಕೃಷ್ಣ ಸೇವೆಯನ್ನು ಮಾಡಬೇಕು ಇನ್ನು 7 ದಿವಸದಲ್ಲಿ? 7 ದಿವಸದಲ್ಲಿ ಸಾಧ್ಯ ಉಂಟ ಮಾರ್ಯಾರೆ? ನಮಗೆ ಇಷ್ಟು ವರ್ಷ ಆದರೂ ನಮಗೆ ಆಗಲಿಲ್ಲ. 100 ವರ್ಷ ಕೊಟ್ಟಿದ್ದಾನೆ ಭಗವಂತ, ಅದಲ್ಲಿ ಎಲ್ಲವೂ ನಮ್ಮದು ಬೇರೆ ಬೇರೆ ವಿಷಯದಲ್ಲಿ ಹೋಯ್ತಲ್ಲ. ವರ್ಷ ನೂರಾಯುಷ್ಯ ಅಲ್ವಾ ಯಾರಿಗೆ? ಮನುಷ್ಯರಿಗೆ. ವರ್ಷ ನೂರಾಯುಷ್ಯ ವದರೊಳಗಿರುಳು ಕಳೆದು ಮೇಲೈವತ್ತು. 100 ವರ್ಷದ ಆಯುಸ್ಸನ್ನು ವಿಭಾಗ ಮಾಡಿ ಲೆಕ್ಕ ಹಾಕಿ ಪೆನ್ನು ಪುಸ್ತಕ ಹಿಡ್ಕೊಂಡು 50 ವರ್ಷ ಹುಟ್ಟಿನಿಂದ ಶುರು ಮಾಡಬೇಕು. ಬುದ್ಧಿ ಬರುವಲ್ಲಿವರೆಗೆ ಅಪ್ಪಮ್ಮನ ಹತ್ರ ಬರೀಲಿಕ್ಕೆ ಹೇಳಿ ನಿದ್ದೆ ಎಷ್ಟು ಗಂಟೆ ಅಂತ. ಮತ್ತೆ ಬುದ್ಧಿ ಬಂದ ಮೇಲೆ ನಾವೇ ಪೆನ್ನು ಪುಸ್ತಕ ಹಿಡ್ಕೊಂಡು ಬರೆಯೋಣ. ಲೆಕ್ಕ ಮಾಡಿ 50 ವರ್ಷ ಆಗುವಾಗ ನಿಮಗೆ ಗೊತ್ತಾಗ್ತದೆ 50 ವರ್ಷ ನಾನು ನಿದ್ದೆಯಲ್ಲೇ ಕಳೆದದ್ದು ಅಂತ. ಒಟ್ಟು 100 ವರ್ಷದ ವಿಭಾಗದಲ್ಲಿ ಆಯುಷ್ಯದ ಸ್ಥಿತಿಯಲ್ಲಿ ವರ್ಷ ನೂರಾಯುಷ್ಯ ವದರೊಳಗಿರುಳು ಕಳೆದು ಮೇಲೈವತ್ತು, ಇರುಳು ಕಳೆದ 50, 50 ವರ್ಷ ನಿದ್ರೆಯಲ್ಲೇ ಹೋಯ್ತಂತೆ. ಮೇಲೈವತ್ತರಲ್ಲಿ ಇರದೆ ಸಂದುದು ಬಾಲ್ಯ ಕೌಮಾರ ವಾರ್ಧಕದಲ್ಲಿ 30, ಉಳಿದ 50, ಉಳಿದಂತಹ 50 ವರ್ಷದಲ್ಲಿ ಬಾಲ್ಯದಲ್ಲಿ 10 ವರ್ಷ, ಯೌವನದಲ್ಲಿ 10 ವರ್ಷ, ವಾರ್ಧಕ್ಯದಲ್ಲಿ 10 ವರ್ಷ, ಹೀಗೆ 30 ವರ್ಷದಲ್ಲಿ ಹೋಯಿತು. ಅಷ್ಟೊತ್ತಿಗೆ 50, 30, 80 ವರ್ಷ ಹಾಗೆ ಹಾಳಾಗಿ ಹೋಯಿತು. ಮೇಲ 50ರಲ್ಲಿ ಇರದೆ ಸಂದುದು 30, ಬಾಲ್ಯ ಕೌಮಾರ ಯೌವನ ವಾರ್ಧಕದಲ್ಲಿ. ಉಳಿದಂತಹ 20 ವರ್ಷದಲ್ಲಿ ಲಕ್ಷ್ಮೀರಮಣ ಎನ್ನ ಮನಸ್ಸನ್ನು ನಿನ್ನಲ್ಲಿ ತೋರು ಅಂತ ಒಬ್ಬರು ಸ್ತುತಿ ಮಾಡ್ತಾರೆ. 20 ವರ್ಷ ಆದರೂ ಸಾಕಾಗುವುದಿಲ್ಲ. ಈ 7 ದಿವಸದಲ್ಲಿ ಹೇಗೆ ಮಾಡಬೇಕು?
ಹಾಗಾದರೆ ಇದಕ್ಕೆ ಪ್ರಾಯೋಪವೇಶವೇ ಸಾಧ್ಯ ಅಂತ ಹೇಳಿಕೊಂಡು ಅಮರ್ತ್ಯ ನದಿ, ಗಂಗಾ ನದಿಗೆ ಹೋಗಿ ಕೂತುಕೊಳ್ತಾನೆ. ನದಿ ತೀರದಲ್ಲಿ, ಗಂಗಾ ತೀರದಲ್ಲಿ ಪ್ರಾಯೋಪವೇಶಕ್ಕೆ. ಅಲ್ಲಿ ಎಲ್ಲವನ್ನು ಬಿಟ್ಟು ತನ್ನ ಮಗನಿಗೆ ಪಟ್ಟವನ್ನು ಕಟ್ಟಿ ತನ್ನ ಸಮಸ್ತ ರಾಜ್ಯ ಲಾಂಛನವನ್ನೆಲ್ಲ ಬಿಟ್ಟು ನೇರವಾಗಿ ಗಂಗಾ ನದಿ ತೀರಕ್ಕೆ ಹೋಗಿ ಪ್ರಾಚೀನ ಮೂಲೇಶು ಕುಶೇಶು ಧೀರಃ ಪೂರ್ವಾಗ್ರವಾಗಿ ದರ್ಭೆಯನ್ನು ಹರಡಿ ಉತ್ತರಾಭಿಮುಖನಾಗಿ ಕುಳಿತುಕೊಳ್ತಾನೆ ಗಂಗಾ ತೀರದಲ್ಲಿ. ಪಾಂಡವರು ಹೋದ್ದು ಉತ್ತರಾಭಿಮುಖವಾಗಿ, ಅಲ್ಲಿರುವುದೇ ಶ್ರೀಕೃಷ್ಣನ ಸಾನ್ನಿಧ್ಯ, ಅಲ್ಲಿಗೆ ಹೋಗಬೇಕು ಅಂತ. ಉದ್ಧವನು ಕೂಡ ತೆರಳಿದ್ದಲ್ಲಿಗೆ. ಎಲ್ಲರೂ ಕೂಡ ಉತ್ತರಾಭಿಮುಖ, ಅಲ್ಲಿ ಒಂದು ಸ್ವಾರಸ್ಯ ಉಂಟು. ಸರಿ ಅಂತ ಹೇಳುವಾಗ ಅಲ್ಲಿ ಪ್ರಾಯೋಪವೇಶಕ್ಕೆ ಬಂದಿದ್ದಾನೆ ಪರೀಕ್ಷಿತ ಅಂತ ಕೆಲವು ವಿಷಯಗಳು ಗೊತ್ತಾಗಿ ಋಷಿಮುನಿಗಳೆಲ್ಲ ಬಂದರು ಅಲ್ಲಿಗೆ. ಬೇರೆ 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 ಕಡೆಯಿಂದ ಋಷಿಮುನಿಗಳು ಬಂದರು. ಅಲ್ಲಿ ಬಂದು ಅವರ ಹತ್ರ ಕೇಳ್ತಾನೆ, ನಾನಿನ್ನು 7 ದಿವಸದಲ್ಲಿ ಹಾವು ಕಚ್ಚಿ ಸಾಯಬೇಕು, ನನಗೆ ಶಾಪ ಇದೆ, ಬ್ರಾಹ್ಮಣ ಶಾಪ, ಅದನ್ನು ನಿವಾರಣೆ ಮಾಡಬೇಕು, ಅದಕ್ಕೋಸ್ಕರ ಇಲ್ಲಿ ಕೃಷ್ಣ ಸೇವೆಯನ್ನು ಮಾಡುವುದಕ್ಕೋಸ್ಕರ ಇಲ್ಲಿ ಕುಳಿತಿದ್ದೇನೆ ಪ್ರಾಯೋಪವೇಶಕ್ಕೆ. ನೀವೆಲ್ಲ ಬಂದಿದ್ದೀರಿ ಅಂತಾದರೆ ನನ್ನ ಯೋಗ ಇದು, ನನ್ನ ಸೌಭಾಗ್ಯವೇ ಇವತ್ತು ಪ್ರಾಪ್ತವಾಗಿದೆ. ನಿಮ್ಮಲ್ಲಿ ನನಗೆರಡು ಪ್ರಶ್ನೆ ಉಂಟು ಕೇಳಲಿಕ್ಕೆ ಅಂತ. ಏನು ಪ್ರಶ್ನೆ ಅದು? ಸರ್ವಾತ್ಮನ ಮ್ರಿಯಮಾಣೈಶ್ಚ ಕೃತ್ಯಂ ಶುದ್ಧಂಚ ತತ್ರಾಮೃಷತ. ಸರ್ವಾತ್ಮನ ಕೃತ್ಯ ಏನು, ಮ್ರಿಯಮಾಣೈಶ್ಚ ಕೃತ್ಯ ಏನು? ಎರಡು ಪ್ರಶ್ನೆ. ಹುಟ್ಟಿನಿಂದ ಸಾಯುವಲ್ಲಿಯವರೆಗೆ ಪ್ರತಿಯೊಬ್ಬ ಜೀವಿಯು ಮಾಡಬೇಕಾದ ಕರ್ತವ್ಯ ಏನು? ಸರ್ವಾತ್ಮನ. ಸಾಯುವ ಕಾಲಕ್ಕಾಗುವಾಗ ಏನು ಮಾಡಬೇಕು? ಇದು ಎರಡೇ ಪ್ರಶ್ನೆ. ತತ್ರ ಅದಲ್ಲಿ ಸರಿಯಾದ್ದನ್ನು ಈ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿ. ಅಭಿಮೃಶತ, ನೀವಿದ್ದೀರಲ್ಲ ತಿಳಿದವರು, ಹೇಳಿ ಅಂತ. ಅಷ್ಟೊತ್ತಿಗೆ ತತ್ರ ಭವದ್ಭಗವಾನ್ ವ್ಯಾಸಪುತ್ರೋ ಯದೃಚ್ಛಜಾಗ ಮಟಮಾನೋ ನಪೇಕ್ಷ ಅಲಕ್ಷ್ಯಲಿಂಗೋ ನಿಜಲಾಭತುಷ್ಟೋ ವೃತಶ್ಚ ಬಾಲೈರವಧೂತವೇಷಃ ತನ್ವ್ಯಷ್ಟವರ್ಷಂ ಸುಕುಮಾರಪಾದ ಕರೋರುಬಾಹ್ವಂ ಸುಕಪೋಲಗಾತ್ರಂ ಚಾರ್ವಾಯುತಾ ಚಾರ್ವಾಯತಾಕ್ಷೋನ್ನ ಸತುಲ್ಯಕರ್ಣ ಸುಭ್ರುವಾನನಂ ಕಂಬುಸುಜಾತಕಂಠಂ. ಆ ಹೊತ್ತಿಗಾಗುವಾಗ ಎಲ್ಲಿಯೋ ಹೋಗುವಂತಹ ಮಹಾತ್ಮರಾದಂತಹ ಭಗವಾನ್ ವೇದವ್ಯಾಸರ ಪುತ್ರರಾದಂತಹ ಯೋಗಿಗಳು, ಅವಧೂತರು, ಶುಕಮಹರ್ಷಿಗಳು ಬರ್ತಾರೆ. ಬಂದು ಅಟಮಾನಃ ಅನಪೇಕ್ಷ, ಯಾವುದೇ ಅಪೇಕ್ಷೆಯಿಂದ ಹೊರಟದ್ದಲ್ಲ. ನಾವೆಲ್ಲಾದರೆ ಕಥೆಯನ್ನು ಕೇಳಬೇಕು ಅಂತ ಬಂದಿದ್ದೇವೆ, ಅವನಿಗೆ ಅಪೇಕ್ಷೆ ಅಂತದಿಲ್ಲ, ಅನಪೇಕ್ಷ. ಅಪೇಕ್ಷಿಸಿದ್ದೆಲ್ಲ ಸಿಕ್ಕಿಯಾಗಿದೆ, ಮತ್ತೆಂಥದ ಅಪೇಕ್ಷೆ. ಅಲಕ್ಷ್ಯಲಿಂಗ ನಿಜಲಾಭ ತುಷ್ಟ, ನಿಜಲಾಭ ಪ್ರಪಂಚದಲ್ಲಿ ನಿಜವಾದ್ದು ಯಾವುದು ಅಂತ ಕೇಳಿದರೆ ಭಗವಂತ ಮಾತ್ರ ಅಂತೆ. ಅದು ಸಿಕ್ಕಿದರೆ ಮತ್ತೆ ಬೇರೆ ನಮಗೆ ಲಾಭ ಆಗಬೇಕು ಅಂತಿಲ್ಲ, ಅದುವೇ ಎಲ್ಲವನ್ನು ತಂದು ಕೊಡ್ತದೆ. ಹಾಗಾಗಿ ತುಷ್ಟ ಸಂತೋಷ, ಆ ಸಂತೋಷ ಅದು ಶಾಶ್ವತವಾದ ಸಂತೋಷ. ಅಂತಹ ಅವಧೂತಾಗ್ರೇಸರನಾದಂತಹ ಶುಕ ಮಹರ್ಷಿ ತನ್ನ ಕೆಲವು ಹುಡುಗರೊಂದಿಗೆ ಅಲ್ಲಿ ಬರ್ತಾ ಇದ್ದ. ತನ್ವ್ಯಷ್ಟ ವರ್ಷಂ, ಎಷ್ಟು ಹೆಚ್ಚು ಪ್ರಾಯ ಆಗಲಿಲ್ಲ, 16 ವರ್ಷ. ತನ್ವ್ಯಷ್ಟ ವರ್ಷಂ, 16 ವರ್ಷ ಹುಡುಗ. ಆ ಹುಡುಗನಿಗೆ ಆವಾಗಲೇ ಎಲ್ಲವೂ ಕೂಡ ಸಿಕ್ಕಿಯಾಗಿದೆ. 16 ವರ್ಷ ಆಗುವಾಗಲೇ ಎಂತಹ ಸುಂದರವಾದ ಶರೀರ, ಕೋಮಲವಾದಂತಹ ಪಾದ, ಪ್ರಖರವಾದಂತಹ ಕಣ್ಣು, ಅಂತಹ ಯೋಗ್ಯತೆ ಇರುವಂತಹ ಶುಕ ಮಹರ್ಷಿಗಳು ಅಲ್ಲಿ ಬಂದಿದ್ದಾರೆ. ಬಂದಂತಹ ಅತಿಥಿಯನ್ನು ಸ್ವಾಗತಿಸ್ತಾನೆ ಪರೀಕ್ಷಿತ ಮಹಾರಾಜ. ನೀವು ಬಂದದ್ದು ನನ್ನ ಸೌಭಾಗ್ಯ, ನೀವು ಬಂದಲ್ಲಿಗೆ ನನ್ನ ಎಲ್ಲ ಪಾಪಗಳು ಕಳೆದು ಹೋದವು. ನಿಮ್ಮಲ್ಲಿ ನನಗೊಂದು ಪ್ರಶ್ನೆ ಉಂಟು ಸ್ವಾಮಿ, ಅದಕ್ಕೆ ಉತ್ತರ ಹೇಳಬೇಕು. ಹಾಗೆ ಅವರಿಗೆ ಕೇಳಿದ ಪ್ರಶ್ನೆಯನ್ನು ಇವರಿಗೆ ಕೇಳ್ತಾನೆ, ಇದಕ್ಕೆ ಉತ್ತರ ಹೇಳಿ ಅಂತ. ಆವಾಗ ಆ ಶುಕ ಮಹರ್ಷಿಗಳಲ್ಲಿಯೂ ಈ ಪರೀಕ್ಷಿತನಲ್ಲಿಯೂ ಆ ಎರಡು ಪ್ರಶ್ನೆಗೆ ಉತ್ತರ ರೂಪವಾಗಿ ರಚನೆಯಾದ್ದೇ ಶ್ರೀಮದ್ಭಾಗವತ. ಹುಟ್ಟಿನಿಂದ ಸಾಯುವಲ್ಲಿಯವರೆಗೆ ಪ್ರತಿಯೊಬ್ಬ ಜೀವಿಯು ಮಾಡಬೇಕಾದ ಕರ್ತವ್ಯ ಏನು, ಸಾಯುವ ಕಾಲಕ್ಕಾಗುವಾಗ ಮಾಡಬೇಕಾದ ಕರ್ತವ್ಯ ಏನು, ಈ ಎರಡು ಪ್ರಶ್ನೆ. ಅದಕ್ಕೆ ಶುಕ ಮಹರ್ಷಿಗಳು ಹೇಳುವುದಕ್ಕೆ ಶುರು ಮಾಡ್ತಾರೆ. ತಸ್ಮಾತ್ ಭಾರತ ಸರ್ವಾತ್ಮ, ಸರ್ವಾತ್ಮ ಸರ್ವ ವಸ್ತುಗಳಲ್ಲಿಯೂ ಕೂಡ ಆತ್ಮಸ್ವರೂಪನಾಗಿರುವಂತಹ ಭಗವಂತನೇ ಹುಟ್ಟಿನಿಂದ ಸಾಯುವಲ್ಲಿಯವರೆಗೆ ನಮ್ಮ ಜೊತೆಗೇ ಇರಬೇಕು. ಶ್ರೋತವ್ಯ, ಅವನ ಕಥೆಯನ್ನು ಕೇಳಬೇಕು, ಅವನ ಲೀಲಾ ಅದ್ಭುತವಾದಂತಹ ಲೀಲೆಗಳನ್ನು ಶ್ರವಣ ಮಾಡಬೇಕು. ಕೀರ್ತಿತವ್ಯಶ್ಚ, ಅವನ ನಾಮ ಸಂಕೀರ್ತನೆ ಮಾಡಬೇಕು. ಪ್ರಪಂಚದಲ್ಲಿ ಈ ಕಲಿಯುಗದಲ್ಲಿ ನಾಮ ಸಂಕೀರ್ತನೆಗೆ ವಿಶೇಷವಾದ ಮಹತ್ವವನ್ನು ಕೊಟ್ಟಿದ್ದಾರೆ. ಸ್ಮರ್ತವ್ಯ, ಸದಾ ಅವನ ಸ್ಮರಣೆ ಆಗ್ತಾ ಇರಬೇಕು. ಅದನ್ನೇ ಹೇಳಿದ್ದಲ್ವ ಕೃಷ್ಣ, ತಸ್ಮಾತ್ ಸರ್ವೇಷು ಕಾಲೇಶು ಮಾ ಮನುಸ್ಮರ. ಯುದ್ಧ ಚ, ನಿನ್ನ ಕರ್ತವ್ಯ ಮಾಡು ನೀನು ಅಂತ. ಅರ್ಜುನನಿಗೆ ಸಂದೇಶ, ನೀನು ಯುದ್ಧ ಮಾಡು ಅಂತ. ಆದರೆ ಅರ್ಜುನನ ಪ್ರತಿನಿಧಿಗಳಲ್ವ ನಾವು. ಈಗ ಅವನಿಗೆ ಬಂದ ಸಮಸ್ಯೆ ನಮಗೆ ಬರುವುದಿಲ್ವ? ಗೀತೆ ಹೊರಟಿದ್ದೇ ಅವನಿಗೆ ಬಂದ ಶೋಕಮೋಹವನ್ನು ಹೋಗಲಾಡಿಸುವುದಕ್ಕೆ, ಅದು ನಮಗೆ ಬರುವುದಿಲ್ಲ ಶೋಕಮೋಹ. ಈ ಶೋಕಮೋಹ ಬಂದಾಗ ಸಹಜವಾಗಿ ಅವನಿಗೆ ಬಂದ ಪ್ರಶ್ನೆಗಳೇ ನಮಗೆ ಬರುವುದಿಲ್ವಾ? ಆವಾಗ ಏನು, ಆ ಉಪದೇಶ ನಮಿಗೂ ಗ್ರಾಹ್ಯ. ಹಾಗಾಗಿ ಗೀತೆ ಸರ್ವದಾ ಸರ್ವ ಜನರಿಗೂ ಗ್ರಾಹ್ಯ ಪ್ರಪಂಚದಲ್ಲಿ ಇವತ್ತಿಗೂ ಕೂಡ.
ಭಾರತೀಯ ಸಂವಿಧಾನ ಮಾತ್ರ ಅಲ್ಲ, ಇಡೀ ಜಗತ್ತಿನ ಸಂವಿಧಾನ ಗೀತೆ. ಅಲ್ಲಿ ಹೇಳ್ತಾನೆ ಏನು, ತಸ್ಮಾತ್ ಸರ್ವೇಷು ಕಾಲೇಶು ಮಾಮನುಸ್ಮರ, ಎಲ್ಲ ಕಾಲದಲ್ಲಿ ನನ್ನ ಸ್ಮರಣೆ ಮಾಡು, ನಿನ್ನ ಕರ್ತವ್ಯವನ್ನು ಮಾಡು, ಫಲ ಸಿಗ್ತದೆ ಅಂತ. ಫಲ ಕೊಡೋದು ಅವನಲ್ವ, ಕೇಳಬೇಕು ಅಂತಿಲ್ಲ. ಫಲಮತ ಉಪಪತ್ತೇಹೇ ಅನ್ನುವಂತಹ ಬ್ರಹ್ಮಸೂತ್ರ, ಅದಲ್ಲಿ ಈಶ್ವರನಿಂದ ಅರ್ಥಾತ್ ಭಗವಂತನಿಂದ ಫಲ ಬರ್ತದೆ. ನೀನು ಕರ್ಮಣ್ಯೇವಾಧಿಕಾರ, ಕರ್ಮದಲ್ಲಿ ಮಾತ್ರ ನಿನಗೆ ಅಧಿಕಾರ ಇರುವುದು, ಮಾ ಫಲೇಶು, ಫಲದಲ್ಲಿಲ್ಲ, ಫಲ ಅವನಿಂದ ಸಿಗುವಂಥದ್ದು. ನಿನ್ನ ಕೃತಿ ಸರಿಯಾಗಿದ್ದರೆ ಮಾತ್ರ ಆ ಕೃತಿಗೆ ಸರಿಯಾದ ಫಲ ನಿನಗೆ ಭಗವಂತ ಕೊಡ್ತಾನೆ, ಸುಮ್ಮನೆ ಕೂತ್ಕ ಅಂತ. ಹಾಗಾಗಿ ಸ್ಮರ್ತವ್ಯ ಇಚ್ಛತಾ ಭಯಂ, ಹುಟ್ಟಿನಿಂದ ಸಾಯುವಲ್ಲಿಯವರೆಗೆ ಅಭಯವನ್ನು ಬಯಸುವವನು ಭಗವಂತನಾದಂತಹ ಶ್ರೀಹರಿಯನ್ನೇ ಧ್ಯಾನಿಸಬೇಕು, ಅವನ ಕಥೆಗಳನ್ನೇ ಕೇಳಬೇಕು, ಅವನನ್ನೇ ಸ್ಮರಣೆ ಮಾಡಬೇಕು, ಅವನೇ ಧ್ಯಾನಕ್ಕೆ ವಸ್ತುವಾಗಬೇಕು. ಸಾಯುವ ಕಾಲಕ್ಕಾದರೂ ಅದನ್ನೇ ಮಾಡಬೇಕು ಅಂತ ಹೇಳಿ ಏತಾವಾನ್ ಸಾಂಖ್ಯಯೋಗಾಭ್ಯಾಮ್, ಇದುವೇ ಜನ್ಮಲಾಭ. ಹುಟ್ಟಿದ್ದಕ್ಕೆ ಸಾರ್ಥಕ ಅಂತವಾಗುವುದು ಯಾವಾಗ ಅಂತ ಕೇಳಿದರೆ, ನಮ್ಮ ಜೀವನದ ದಿನಚರ್ಯೆಯಲ್ಲಿ ಭಗವಂತನಿಗೋಸ್ಕರ ಎಷ್ಟು ಸಮಯ ಇಡ್ತೇವೆ.
ಇದುವರೆಗೆ ಶ್ರೀಯುತ ಕೇಕಣಾಜೆ ಕೇಶವ ಭಟ್ ಅವರ ಪ್ರವಚನದ ಶ್ರೀಮದ್ಭಾಗವತ ಸಪ್ತಾಹವನ್ನ ಕೇಳಿದಿರಿ. ಮುಂದುವರೆದ ಭಾಗ ನಾಳೆ ಸಂಚಿಕೆಯಲ್ಲಿ ಕೇಳೋಣ.